ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ಸಂಗನಕಲ್ ಕಡೆ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. It's just a long drive, just a jolly drive. Actually ನಾವು ತರಕಾರಿ ಪರ್ಚೇಸ್ ಮಾಡಕ್ಕೆ ಬಂದಿದ್ವಿ. ತರಕಾರಿ ಎಲ್ಲ ತೊಗೊಂಡಿದ್ದಾಯಿತು. ಅದಾದಮೇಲೆ ಹಾಗೆ ಒಂದು ಸ್ವಲ್ಪ ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ಅಲ್ಲಿ ಒಂದು ಕೆನಾಲ್ ಬರುತ್ತೆ. ಸೊ ಅಲ್ಲಿ ವಾಟರ್ ಫ್ಲೋ ಎಲ್ಲ ನೋಡ್ಲಿಕ್ಕೆ ಚೆನ್ನಾಗಿದೆ. ಅದಾದಮೇಲೆ ಸಂಗನಕಲ್ಕಿನ್ನ ಸ್ವಲ್ಪ ಹಿಂದ್ಗಡೆಯಿಂದನೇ ಫೀಲ್ಡ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಗ್ರೀನರಿ ಇರುತ್ತೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ಆ ಡ್ರೈವ್ನ ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. Stay tuned, watch this video until the end. Let's go. ನಾನು ಅನ್ಕೊಂಡಿದ್ದು ನೀನು ಎಲ್ಲೋ ಕರ್ಕೊಂಡು ಹೋಗ್ತೀನಿ.
ಇನ್ನು ಆ ಕಡೆ ಹೋಗ್ಬೋದು ಅಷ್ಟೆ.
ಹೋಗ್ಲಿ, let's enjoy the drive.
ಏನಿದೆ ನನಗೂ ಗೊತ್ತಿಲ್ಲ. ಸುಮ್ಮನೆ ಆ ಫುಲ್ ಚೆನ್ನಾಗಿದೆ.
ಇದೇ ನೋಡಿ ನಮ್ಮ ಸಂಗನಕಲ್ಲು. ಸುತ್ತಮುತ್ತ ಎಲ್ಲ ನೀವು ನೋಡ್ಬೋದು, ಗ್ರೀನ್ ಆಗಿದೆ. ಎಷ್ಟೊಂದು ಲ್ಯಾಂಡ್ ಎಲ್ಲ ಕನ್ವರ್ಟೆಡ್ ಪ್ಲಾಟ್ಸ್ ಆಗ್ತಾ ಇದಾವೆ. ಒಳ್ಳೆ ಏರಿಯಾ, ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಇಲ್ಲಿ. ತುಂಬ ಒಳ್ಳೆ ಡ್ರೈವ್ ಇದೆ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ತಂಪಾದ ವಾತಾವರಣ. ಸಣ್ಣ ಸ್ಟಾಪ್ ತಗೊಂಡಿದ್ದೀವಿ, ನೋಡ್ಬೋದು ನೀವು ಇಲ್ಲಿ ಹೊಲ ಇದೆ. ಸೊ ಇಳ್ಕೊಂಡು ಹೋಗೋಣ ಇಲ್ಲಿ. ಹೇಗೆ ಎಷ್ಟೊಂದು ಪೈರುಗಳನ್ನ ಬೆಳೆದಿದ್ದಾರೆ, ಆದರೆ ಒಳಗೆ ಹೋಗ್ಲಿಕ್ಕೆ ಬೇಲಿ ಎಲ್ಲ ಹಾಕಿದ್ದಾರೆ. ಸೊ ಅವರು ಪರ್ಮಿಷನ್ ಇಲ್ಲದೆ ಒಳಗಡೆ ಹೋಗೋ ಹಾಗಿಲ್ಲ. ಸೊ ಹಾಗಾಗಿ ಹೊರಗಿಂದನೇ ತೋರಿಸ್ತಾ ಇದ್ದೀನಿ. ಒಳಗಡೆ ಹೋಗಿ ವಿಡಿಯೋ ತೆಕ್ಕೊಳ್ಳೋಣ ಅಂತ ತುಂಬ ಆಸೆ ಇತ್ತು. ನಾನು ಒಳಗಡೆ ಎಲ್ಲ ಹೋಗ್ಬಿಟ್ಟು ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಗ್ರೀನರಿಯಲ್ಲಿ ನೋಡಿ, ಅದು ಸೋಗೆ ಅಂತ ಹೇಳ್ತಾರೆ, ಕಬ್ಬಿನ ಪೈರು. ಆಮೇಲೆ ಇದು ಅದು ಸಜ್ಜೆನೋ ನವಣೆನೋ ಥರ ಇದೆ. ಭತ್ತದ ಪೈರೆಲ್ಲ ಹಾಕಿದ್ದಾರೆ, ಆಮೇಲೆ ತೊಗರಿ ಬೇಳೆ ಎಲ್ಲ ಹಾಕಿದ್ದಾರೆ. ಸೊ ಬಟ್ ಹೋಗ್ಲಿಕ್ಕೆ ದಾರಿ ಇಲ್ಲ, ತುಂಬ ಉದ್ದಕ್ಕೂ ಹೀಗೆ ಬೇಲಿ ಹಾಕ್ಬಿಟ್ಟಿದ್ದಾರೆ, ಮುಳ್ಳಿನ ಬೇಲಿ ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೋಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಎದುರಿಗೆ ಪ್ರತ್ಯಕ್ಷ ಆಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಸ್ಟೇ ಟ್ಯೂನ್.